ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ವಿಶೇಷವಾದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಬಂಧುಗಳೇ, ನಿಮ್ಗೆ ಈಗಾಗಲೇ ಗೊತ್ತು, ಈಗ ದಸರಾ ಸಂದರ್ಭ, ಈ ಒಂದು ಮೈಸೂರಿನ ದಸರಾ ನಾಡ ಹಬ್ಬದ ಸಂದರ್ಭದಲ್ಲಿ ಸೊ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ನಮಗೆ ದಸರಾದಲ್ಲಿ ಹೆಚ್ಚು ಹೈಲೈಟಾಗಿ ಕಾಣ್ತಕ್ಕಂಥದ್ದು ಆನೆಗಳು ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಆನೆಗಳು ಅಂಬಾರಿನ ಹೊತ್ಕೊಂಡು ಹೋಗ್ತಾ ಇದ್ರೆ ಸೊ ಬಹಳ ಒಂದು ಹಬ್ಬದ ಸಡಗರ ಬಹಳ ಚೆನ್ನಾಗಿ ಕಾಣಿಸುತ್ತೆ. ಸೊ ಆ ನಿಟ್ಟಿನಲ್ಲಿ ಗಮನಿಸೋದಾದರೆ, ಆ ಆನೆಗಳನ್ನು ಪಳಗಿಸಿ ಆನೆಗಳನ್ನು ಎಲ್ರಿಗೂ ದರ್ಶನ ಮಾಡಿಸ್ತಕ್ಕಂಥವ್ರು ಮಾವುತರು. ಸೊ ಇದನ್ನು ದಯವಿಟ್ಟು ಗಂಭೀರವಾಗಿ ಗಮನಿಸಿ, ಮಾವುತರು. ಸೊ ಆ ಮಾವುತರನ್ನು ಗಮನಿಸಿ ನಮ್ಮ ನೇತ್ರ ಮೇಡಮ್ ಅವರು ಸೊ ಇಂದು ಅಂದರೆ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸೊ ಅವರಿಗೆ ಸಣ್ಣದಾದ ಒಂದು ಉಡುಗೊರೆಗಳನ್ನು ನೀಡ್ತಾ ಇದ್ದಾರೆ. ತಾವು ವೀಕ್ಷಣೆ ಮಾಡ್ಬೋದು, ತಾವು ಗಮನಿಸ್ತಾ ಇದ್ದೀರಾ. ಸೊ ಈ ಹಿಂದೆ ನಮ್ಮ ನೇತ್ರ ಮೇಡಮ್ ಅವರು ನಮ್ಮ ಏನು ಮಲೆಮಹದೇಶ್ವರ ಬೆಟ್ಟ ಭಾಗದ ಮಕ್ಕಳಿಗೆ ಅಂತ ಸರಿಸುಮಾರು ಒಂದು ಹತ್ತು ಸಾವಿರ ರು ವೆಚ್ಚದ ಏನು ಒಂದಷ್ಟು ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಾಗಿ ಒಂದಷ್ಟು ಪಠ್ಯ ಪುಸ್ತಕಗಳು ಮತ್ತು ಪೆನ್ನು ಇನ್ನಿತರ ಸಾಮಗ್ರಿಗಳನ್ನು ಕೊಡಿಸೋದ್ರಲ್ಲಿ ಯಶಸ್ವಿಯಾಗಿದ್ದರು. ಸೊ ಆ ಒಂದು ನಿಟ್ಟಿನಲ್ಲಿ ಗಮನಿಸೋದಾದರೆ ಇವತ್ತು ಏನು ದಸರಾ ಸಂದರ್ಭದಲ್ಲಿ ದಸರಾ ಆನೆಗಳನ್ನು ಪಳಗಿಸ್ತಕ್ಕಂಥ ಮಾವುತರಿಗೆ ನೋಡಿ ಅಂತಹ ಒಂದು ಪುಣ್ಯದ ಕಾರ್ಯಕ್ರಮವನ್ನು ನಿಯೋಜನೆಯನ್ನು ಮಾಡಿಕೊಂಡಿದ್ದಾರೆ. ಸೊ ಇವತ್ತು ಹುಟ್ಟುಹಬ್ಬದ ಹೆಸರಲ್ಲಿ ನಾನಾ ಥರ ಖರ್ಚುಗಳು ಮಾಡ್ತಾರೆ, ಆಡಂಬರದಿಂದ ಆಚರಣೆ ಮಾಡ್ತಾರೆ. ಸೊ ಅದನ್ನೆಲ್ಲ ಗಮನಿಸೋದಾದರೆ ಇದು ಉತ್ತಮವಾದ ಕಾರ್ಯ ಅನಿಸ್ತು. ಸೊ ಇದು ಏನು ಮಾವುತರು ಅವ್ರಿಗೂ ಸಹ ಎಲ್ಲೋ ಒಂದು ಕಡೆ ಒಂದು ಉಪಯೋಗ ಆಗ್ತದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಒಂದು ಟಾರ್ಚು ಮತ್ತು ಒಂದಷ್ಟು ಟೀ ಶರ್ಟ್ಗಳನ್ನು ವಿತರಿಸ್ತಕ್ಕಂಥ ಕಾರ್ಯವನ್ನು ಇವತ್ತು ಈ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ನಮ್ಮ ನೇತ್ರ ಮೇಡಮ್ ಅವರು. ಸೊ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ದಯವಿಟ್ಟು ಒಂದು ಅಭಿನಂದನೆಗಳನ್ನು ಸಲ್ಲಿಸಿ ಅಂತ ತಮ್ಮಲ್ಲಿ ಒಂದು ಮನವಿ ಹಾಕೊಳ್ತೀನಿ. ನೋಡಿ, ಹುಟ್ಟುಹಬ್ಬದ ಒಂದು ಪ್ರಯುಕ್ತ ಸೊ ಎಂತಹ ಒಂದು ಪುಣ್ಯದ ಕಾರ್ಯ, ಬಹಳ ಖುಷಿಯಾಯಿತು. ಸೊ ನೇತ್ರ ಮೇಡಮ್ ಅವರ ಈ ಒಂದು ಕಾರ್ಯಕ್ಕೆ ಒಂದು ಮೆಚ್ಚುಗೆ ಇರಲಿ ಬಂಧುಗಳೇ, ಒಂದು ಮೆಚ್ಚುಗೆ ಇರಲಿ. ಸೊ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಎಲ್ಲ ಏನು ಹುಟ್ಟಹಬ್ಬವನ್ನು ಆಚರಿಸ್ಕೊಳ್ತಕ್ಕಂಥ ಬಂಧುಗಳು, ಬಂಧು ಮಿತ್ರರು ಇಂತಹ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿ ಅಂತ ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ. ಸೊ ತಾವೊಂದು ಹುಟ್ಟುಹಬ್ಬವನ್ನು ಏನೋ ಆಡಂಬರದಿಂದ ಆಚರಿಸ್ಕೊಳ್ಬಹುದು, ಜೊತೆಗೆ ಇಂತಹ ಒಂದು ಕಾರ್ಯಕ್ರಮವನ್ನು ಸಹ ಜೋಡಣೆ ಮಾಡ್ಕೊಳ್ಳಿ. ಹಾಗೆ ಮತ್ತೊಂದು ವಿಚಾರ, ನಿನ್ನೆ ತಾನೇ ನಮ್ಮ ಫಾರೆಸ್ಟ್ ಇಲಾಖೆಯ ಏನು ಮಹೇಶ್ ಸರ್ ಅವರು ಸಹ ಏನೋ ಪರಿಸರ ಸಂರಕ್ಷಣೆಗಾಗಿ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ಅವರ ಮಗನ ಹುಟ್ಟು ಹಬ್ಬಕ್ಕೋಸ್ಕರ ಮಾಡಿರ್ತಾರೆ. ಸೊ ಎಂತಹ ಒಂದು ಕಾರ್ಯಕ್ರಮ, ನಿಜಕ್ಕೂ ಇಂತಹ ಕಾರ್ಯಕ್ರಮಗಳಿಗೆ ಅಭಾರಿಯಾಗಿರಬೇಕು. ಆದ್ದರಿಂದ ಈ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಗುರುತಿಸಿ ನಾನು ಈ ವಿಡಿಯೋನ ಪ್ರಸಾರವನ್ನು ಮಾಡಿರ್ತೀನಿ. ಸೊ ನಮ್ಮ ನೇತ್ರ ಮೇಡಮ್ ಅವರು ತಾವೀಗ ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಾ. ಸೊ ಇಲ್ಲಿ ಇರ್ತಕ್ಕಂಥ ನಮ್ಮ ದಸರಾ ಆನೆಯ ಪಳಗಿಸ್ತಕ್ಕಂಥ ನಮ್ಮ ಮಾವುತರಿಗೆ ನೋಡಿ, ಮಾವುತರಿಗೆ ಒಂದಷ್ಟು ಟೀ ಶರ್ಟ್ಗಳು, ಆಮೇಲೆ ಒಂದಷ್ಟು ಟಾರ್ಚ್ಗಳು, ಅವ್ರಿಗೆ ಅಗತ್ಯವಾದಂತಹ ಒಂದಷ್ಟು ಏನೋ ಒಂದು ಉಡುಗೊರೆಗಳನ್ನು ಕೊಟ್ಟು ಸಹಕರಿಸ್ತಾ ಇದ್ದಾರೆ. ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಅವರ ಒಂದು ಜನ್ಮದಿನ ಇದೆ ಬಂಧುಗಳೇ. ಸೊ ಅವರ ಜನ್ಮದಿನಕ್ಕೆ ದಯವಿಟ್ಟು ನಮ್ಮೆಲ್ಲ ಚಾನಲ್ನ ಸಬ್ಸ್ಕ್ರೈಬರ್ ಮತ್ತು ಫೇಸ್ಬುಕ್ ಪೇಜ್ನ ಫಾಲೋವರ್ಸ್ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ರಪ್ಪ. ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಒಂದು ಅಭಿನಂದನೆಗಳನ್ನ ಸಲ್ಲಿಸಿ. ಎಂತಹ ಒಂದು ಪುಣ್ಯದ ಕಾರ್ಯಕ್ರಮ ಅನಿಸ್ತು. ನೀವು ಗಮನಿಸ್ಬೋದು ಬಂಧುಗಳೇ, ಈಗಾಗಲೇ ದಸರಾ ಪ್ರಾರಂಭವಾಗಿದೆ. ಸೊ ಈ ಒಂದು ದಸರಾದಲ್ಲಿ ಏನು ಯಾವ ಆನೆಗಳಿಗೆ ಏನೆಲ್ಲ ಒಂದು ಉಡುಗೊರೆಗಳನ್ನು ವಿತರಿಸಿದ್ರು, ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ನೀಡ್ತೀನಿ. ಏನು ಆನೆಗಳ ಒಂದು ವೈಭವ ಎಷ್ಟು ಅದ್ಭುತವಾಗಿ ಎದ್ದು ಕಾಣುತ್ತೆ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತಿದ್ದೆ. ಸೊ ಇವತ್ತು ಈ ವಿಡಿಯೋದಲ್ಲಿ ಯಾವ ಆನೆ ಮಾವುತರಿಗೆ ಏನೆಲ್ಲ ಒಂದು ಉಡುಗೊರೆಗಳನ್ನು ನೀಡ್ತಾ ಇದ್ದಾರೆ, ಇದರ ಬಗ್ಗೆ ಒಂದು ಸ್ವಲ್ಪ ಸಂಕ್ಷಿಪ್ತವಾದ ಡೀಟೇಲ್ಸ್ ನೀಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ.
ಅಭಿಮನ್ಯು ಆನೆ ಮಾವುತ ವಸಂತ,
ಗುಂಡಣ್ಣ ಇದ್ದಾರೆ.
ಕಬಡ್ಡಿ ರಾಜು ರಾಜು ನಿಮ್ ಕೈ ಇವ್ರ ಕೈಲೇ ಕೊಟ್ಬಿಡಿ, ಅದನ್ನು ಅವ್ರ ಕೈಲೇ ಕೊಟ್ಬಿಡಿ. ಕಬಡ್ಡಿ ಅವ್ರು ಆನೆ ಎತ್ತಿ ನಿಂತಾರೆ, ಕೊಡಿ.
ಅವ್ರ ಆನೆ
ಹಾ,
ಹಂಚ್ಕೋತೀವಿ.
ಟಿಕ್ ಬರ್ಕೊ. ಭೀಮಾ ಆನೆ ಗುಂಡಣ್ಣ ನಂಜುಂಡ ಸ್ವಾಮಿ ಗುಂಡಣ್ಣ. ಹಾ ಬನ್ನಿ.
ಇಲ್ಲೇ ಇದಾರೆ, ಇಲ್ಲೇ ಇದಾರೆ.
ಹಾ ಭೀಮಾ ಆನೆ ನಂಜುಂಡ ಸ್ವಾಮಿ. ಹಾ ಗುಂಡಣ್ಣ. ಆ ಧನಂಜಯ ಆನೆ ಭಾಸ್ಕರ ರಾಜಣ್ಣ. ಬಾ ನೀನೇ ಬಾ ಬಾ ಅಲ್ಲಿ.
ಆಯ್ ರೌಂಡ್.
ಕಂಜನ್ ಆನೆ ವಿಜಯ ಕಿರಣ, ವಿಜಯ ಕಿರಣ ಬಾ, ಓಡ್ ಬಾರೋ.
ಬಿಡಿ, ಅಲ್ಲೇ ಕೊಡ್ತೀವಿ ಒಬ್ರ ಕೈಲೇ. ಅಲ್ಲಿ ನಿಂತ್ಕೊಳಕ್ ಜಾಗನೂ ಸಾಲಲ್ಲ.
ಕೊಡಿ, ಇದು ಯಾವ್ದು ಕೊಟ್ಬಿಡಿ, ಕಬಡ್ಡಿದು ಕೊಟ್ಬಿಡಿ. ಏಕಲವ್ಯ ಇದಾಯತ್ ಸೃಜನ್, ನೀನೇ ಇಸ್ಕೋ, ಎರಡು ನೀನೇ ಇಸ್ಕೋ.
ಸಾಮ್ನೆ ಜಾವ್, ಸಾಮ್ನೆ ಜಾವ್.
ಪ್ರಶಾಂತ ಆನೆ
ಪ್ರಶಾಂತಾನೆ ಮಾತ್ರ.
ಪ್ರಶಾಂತ, ಪ್ರಶಾಂತ ಆನೆ ಚಂದ್ರ,
ಇವ್ರ ಕೊಟ್ಬಿಡಿ, ವಿಜಯಣ್ಣ ಕೈಲ ಕೊಟ್ಬಿಡಿ, ಕೊಟ್ಬಿಡ್ತಾರ. ಇಲ್ಲ ಇವ್ರಲ್ಲ ಭಾಸ್ಕರಣ್ಣ.
ಪ್ರಶಾಂತ ಆನೆ
ಬೇರೆ ಆನೆ ಕರೀರಿ, ದೋಬಿ ಅವ್ರು ಕರೀರಿ.
ಹಾ ಬಿಡು. ಹಾ ಕಾವೇರಿ ಆನೆ ಧೋಬಿ. ತಾಳಿ, ಎರಡು ತಗೊಂಬಿಡಿ.
ರಗಣ ಹೋಗದ ಈಗ.
ಇರೋ ಇರೋ. ಮಹೇಂದ್ರ ಆನೆ ರಾಜಣ್ಣ ಮಲ್ಲಿಕಾರ್ಜುನ ರಾಜಣ್ಣ ಬಾ ಬಾ ಬಾ.
ಶ್ರೀಕಂಠ ಆನೆ ರಾಧಾಕೃಷ್ಣ ಓಂಕಾರ್.
ಇಲ್ಲಿರೋರ್ ಕರೀರಿ, ಬೇರೆ ಬೇರೆ ಕರೀರಿ. ಅವ್ರು ಇಲ್ಲ ಅಂದ್ರೆ ಬೇರೆ ಕರೀರಿ.
ಸುಗ್ರೀವ ಸುಗ್ರೀವ ಕರೀರ.
ಸುಗ್ರೀವ ಶಂಕರ ರಾಜು. ಶ್ರೀಕಂಠ ಅದೇ ಬಂದಿಲ್ಲ ಅವರು. ಸುಗ್ರೀವ ಶಂಕರ ರಾಜು.
ಈಸ್ಕೊಂಡಾಯ್ತು.
ಗೋಪಿ ಆನೆ ನವೀನ ಶಿವು. ಹೇಮಾವತಿ ಆನೆ ನಯಾಜ್ ಅಭಿ.
ಬಿಲ್ ಕೊಡತೈತೇನೆ, ಎರಡು ಇಸ್ಕೊಳ್ಳಿ.
ರೂಪ ಆನೆ ಮಂಜುನಾಥ ಮಂಜು. ಲಕ್ಷ್ಮೀ ಆನೆ ಮಹೇಶ ಮಂಜು.
ಅಲ್ಲಿ ವಸಂತನ ಸಾವಿರ ಕೊಟ್ಟವ್ರೆ.
ಬರ್ತಾರೆ, ಆಮೇಲೆ ಬರ್ತಾರೆ, ಬರ್ತಾರೆ, ಸ್ವಲ್ಪ ನಿಧಾನ.
ಶಿವು ಶಿವು ಪ್ರಶಾಂತ್ ಆನೆ తీసుకోಬಾ. ಪ್ರಶಾಂತ್ ಆನೆ ಎತ್ಕೊಟ್ಬಿಡಿ ಬೇಡ ಇಬ್ಬರದು. ಶ್ರೀಕಂಠ ಆನೆ
ಹಾ, ಬಂದಿಲ್ಲ.
ಇಲ್ಲ ಇಲ್ಲ, ಬಂದಿಲ್ಲ. ಶ್ರೀಕಂಠ ಆನೆದು ಸುಗ್ರೀವ ಅವ್ರ ಕೈಲಿ ಕೊಟ್ಬಿಡಿ.
ಬಾಯ್ಲಿ ರಾಜು ಬಾಯ್ಲಿ. ಶ್ರೀ ಶ್ರೀಕಂಠ ಆನೇನು ಇಸ್ಕೊಂಡ್ಬಿಡು. ಶ್ರೀಕಂಠ ಆನೇದು ಇಸ್ಕೊಂಡ್ಬಿಡು.
ನೀ ಸೊಡೆ.
ಹಾ, ಎಲ್ಲಾರ್ದು ಆಯ್ತಪ್ಪ, ಎಲ್ಲ ಆನೇದು ಆಯ್ತು, ಎಲ್ಲಾರ್ದು ಆಯ್ತು ಬೇಡ.